Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ ಪನ್ಯ ನಿನ್ನೊಂದಿಲ್ಲ ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ತಿಜಾರ ಸಬ್ಸ್ಕ್ರೈಬ್ ಮಲ್ಪುಲೆ ಪನ ನೀನಿತ್ತ ವೀಡಿಯೋ ಶುರು ಮಲ್ತದಿಲ್ಲ. ಇನಿ ಸ್ಕೂಲ್ಗೊಂದು ಪಿದಾಡ್ದೇನೆ. ಜಿಯಾನ ಮೀಪದ್ ಐದು ಬೊಕ್ಕ ಐದು ವನಸ್ ಕೊರೊಂದಿಪ್ಪುನಾಗ ಮೆಸೇಜ್ ಬರ್ತಂಡು, ಇನಿ ಸ್ಕೂಲುಗು ರಜೆ ಪಂದ್. ಯಾನ್ ಕಾಣೆ ಮೀದ್ ಡ್ರೆಸ್ ಪೂರ ಪಾಡ್ದಿತ್ತೆ. ಇನಿ ಸ್ಕೂಲು ಬುಡ್ರ ಪಾರ ಉಂದುವೆ ಡ್ರೆಸ್ ಪೋಪುನು ಪಂದ್. ಬೊಕ್ಕ ಏನ ಪಂಡ ವನಸ್ ಮಲ್ಪುನ ಮೆಸೇಜ್ ಬರ್ತಿರತ್ತೆ. ಯೂನಿಫಾರ್ಮ್ ಪಾಡ್ದಿತ್ತಿಜ್ಜಿ ಯಾನ್ ಏಪಲ ಅಂಚೆನೆ ವನಸ್ ಕೊರೊಡು ದುಂಬು ಯೂನಿಫಾರ್ಮ್ ಪಾಡುಜಿ. ದಾಯೆ ಪಂಡ ಅಕುಲು ವನಸ್ ಪೂರ ಮಲ್ಪೆರೆ ಅವು ತಿರ್ತು ಬೂರುಂಡು, ಅಂಗಿ ಪೂರ ಕಲೆ ಆಪುನತೆ. ಐಕ್ಕೋಸ್ಕರ ಅಂಚ ವನಸ್ ಮಲ್ತೊಂದು ಇಪ್ಪುನಾಗ ರಜೆ ಅಂದ್ ಬರ್ತೇನೆ. ಅಂಚ ಈ ಜನ ತುಲೆ ಮೂಲು ಜಿಯಾನ, ಜಿಯಾನ್, ಓ ಜಿಯಾನ್, ಹಾಯ್ ಬಲ್ಲೆ ಮೂಲ್ಲೆ. ಯಾನ್ ವೀಡಿಯೋ ಇತ್ತತೆ ಕಡೆ ಶುರು ಮಲ್ದೆ. ಯಾನ್ ರಡ್ಡ್ ಚಾಕ್ಲೇಟ್ ಕೊರ್ದು ವೀಡಿಯೋಡ್ ಪಾತೆರ್ರ ಬರ್ರ ಬನ್ನಿ. ಏನ ಪಂಡ ಜಬಾಬು ನಮ್ಮ ವೀಡಿಯೋ ಮಲ್ಪುಗ ಇರ್ ಬಲ್ಲೆ ಬಂಡೆ, ಐಕೆ ಚಾಕ್ಲೇಟ್ ಕೊರಡು ಬಂಡೆ, ಚಾಕ್ಲೇಟ್ ಕೊರಿಯೆ. ಯಾನ್ ವೀಡಿಯೋ ಶುರು ಮಲ್ಪುನಾಗ ಏನ ರಡ್ಲ ಚಾಕ್ಲೇಟ್ ಖಾಲಿ ಆಯ್ತು, ಬಂಜಿದಲೆ ಪೋತು ಇತ್ತತಲೆ ಇತ್ತೆಲ್ಲ ಎತ್ತನಲ್ಲ ಬರ್ಪುಜಿ. ಅಪ್ಪ ವೀಡಿಯೋ ಶುರು ಮಲ್ಪುಗ ಬಲ್ಲೆ ಅಪ್ಪ ತುಲೆ ಇಂಚ ಮಲ್ಪರ ಅಲ್ಲಿ ಬರೋಡು ಬಾಬಾ ಬಲ್ಲೆ ಅಪ್ಪ ಓಪ ತುಲೆ ಕೆಬಿ ಉಂಡು ತುಲೆ. ರಡ್ಡ್ ಏನ ಚಾಕ್ಲೇಟ್ ಕೊರು, ಚಾಕ್ಲೇಟ್ ಎನ್ನ ಯಾನ್ ಕೊರಿಯತ್ತೆ ಇತ್ತೆ ವಿಡಿಯೋ ಬರೋಡು ಬಂದ. ಹಾಂ, ಬಂದಿದಲ್ಲ ಇಂಡು ಕೊರ ಇನ್ನು ಕೊರು ಪಕ್ಕ ಉಂಡು ಕಾಲೇಜಾ ಅಂಚ. ಬೊಕ್ಕ ಏನ ಪಂಡ ಬೊಂಬಾಡೆ ಅಂತ ಮಸ್ತ್ ಬರ್ಸ. ಕೆಲವು ಕಡೆಟ್ ಟ್ರೈನ್ ಇಜ್ಜಿಗೆ, ಕೆಲವು ಕಡೆಟ್ ಬಸ್ ಇಜ್ಜಿಗೆ, ಕೆಲವು ಸ್ಕೂಲ್ಲೇ ಪೂರ ಹೆಚ್ಚಿನ ದಿನ ರಜೆ ಕೊಡ್ತೀರ್. ದಾಯೆ ಪಂಡ ಎಲ್ಲೆಲ್ಲಿ ಜೋಕುಲ ಅಂಚ ಅಂದ್ ಇಂಕುಲ್ಲ 12 ಗಂಟೆ ಮುಟ್ಟ ಎನ್ಯ ರಜೆ ಉಂಡ ಅಂದ್, ರಜೆ ಉಂಡ ಅಂದ್. ಒರ ಸ್ಕೂಲ್ ಉಂಡೊಂದು ಮೆಸೇಜ್ ಬರ್ತೇನೆ. ಹಿಡ್ದು ಬೊಕ್ಕ ಒಂತೆ ಪೊರ್ತಾನಾಗ ಸ್ಕೂಲ್ಗು ರಜೆ ಬಂದು ಮೆಸೇಜ್ ಬರ್ತೇನೆ. ಇತ್ತೆ ಒಂತೆ ಬರ್ಸ ಕಮ್ಮಿ ಆಯ್ನಿ. ಬೊಕ್ಕ ಏನ ಪಂಡ ನಿಕ್ಲೆಗ್ ಇನಿ ರಡ್ಡ್ ವಿಷಯ ಪಂಡ್ರೆ ಉಂಡು. ಒಂಜಿ ವಿಷಯ ಎನ್ನ ಲೈಫುಡು ಒಂಚೂರು ಚೇಂಜಸ್ ಮಲ್ಪುಗ ಅಂದ್. ಚೇಂಜಸ್ ಪಂಡ ನಮ್ಮ ಯಾ ಮುರಾನ್ಲ ನಿಕ್ಲೆ ಪಂಡ ನಮಕ್ ನಮ್ಮ ನಮಕ್ಕೋಸ್ಕರ ಬದುಕೊಡು ಪಂದ್, ನಮ್ಮ ನಮ್ಮ ನಮ್ಮನು ನಮ್ಮನೆ ಮೋಕೆ ಮಲ್ಪೊಡು ಪಂದ್. ಅಂಚ ಒಂಜಿ ಲೈಫುಡು ಎನ್ನ ಲೈಫುಡು ಒಂಜಿ ಚೇಂಜಸ್ ಮಲ್ಪುಗ ಪಂದ್. ನೆಕ್ಸ್ಟ್ ಒಂಜಿ ಏನ ಪಂಡ ಗುಡ್ ನ್ಯೂಸ್ ನಿಕ್ಲೆ ಪಂಡ್ರೆ ಉಂಡು. ಈನ ಗುಡ್ ನ್ಯೂಸ್ ಪಂದ್ ನಿಕ್ಲೆ ಪನ್ಪೆ. ಗುಡ್ ನ್ಯೂಸ್ ಬೊಕ್ಕ ಪನ್ಕ, ಸುರುಕೆ ಪಂಡ ಇಂಟ್ರೆಸ್ಟ್ ಇಪ್ಪುಜತೆ, ಐಕ್ಕೋಸ್ಕರ.
ಈನ ಚೇಂಜಸ್ ಪಂಡ ಏಪಲ ಈನ ಪಂಡ ಟೆನ್ಷನ್ ಮಲ್ಪುನು. ಒಂಜಿ ನಮನ ವಿಷಯ ಟೆನ್ಷನ್ ಮಲ್ತೊನ್ವ, ಬೊಕ್ಕ ಬೇತಕಲ್ನ ವಿಷಯ ಟೆನ್ಷನ್ ಮಲ್ತೊನ್ವ. ಅವು ಏನಾಪುಂಡು, ಐಟ್ ನಮಕ್ಕೆ ಪ್ರಾಬ್ಲಮ್ ಆಪುಂಡು. ದಾಯೆ ಪಂಡ ಪೂರ ಮಂಡೆಡ್ ಅರಂತ ಒಂದಿತ್ತಂಡ ಅವು ನಮ್ಮ ಕೋಪನೋ ಇಲ್ಲದಕ್ಲೆಡ ಜೋಕ್ಲೆಡ ಅವು ಪೂರ ದೆಪ್ಪ. ಅಂಚ ಐಕೋಸ್ಕರ ಯಾನ್ ಏನೊಂದುಲ್ಲೆ, ನಾನು ಒವ್ವುಲ ಮಂಡೆ ದೆತ್ತೊಂಡ್ರ ಬಲ್ಲಿ, ಶಾಂತಿ ಇಪ್ಪೊಡು ಪಂದ್. ಬೊಕ್ಕ ಏನ ಪಂಡ ಯೂಟ್ಯೂಬ್ ಎಂಕ್ ವೀಡಿಯೋಡ್ಲ ಎನ್ನಲ ಪರ್ಸನಲ್ ವಿಷಯ ಪಂಡ್ರೆ ಎಂಕ್ ಇಷ್ಟ ಆಪುಜಿ. ದಾಯೆ ಪಂಡುಂಡತೆ ನಿಕುಲು ಮಾತೆರ್ಲ ಅಂಚನೆ ಮಾತೆರ್ಲ ಲೈಫ್ ಟೆನ್ಷನ್ ಇಪ್ಪುಂಡು, ಬೇಜಾರು ಪೂರ ಇಪ್ಪುಂಡು. ಐತೆ ರೀತಿ ಎನ್ನಲ ನಿಕ್ಲೆ ದಾಯೆ ದಾದೆನ್ ಪನ್ಪುನ ಅಂದತೆ ಮಾತೆರ್ನ ಲೈಫ್ ಉಡ್ಲ ಒಂದೇ ಇಪ್ಪುಂಡು, ಒಂದೊಂದು ಸಹಜ ಅಂದ್ ಪನೊಲಿ. ಅಂಚ ಐಕೋಸ್ಕರ ಯಾನ್ ಹೊಸ ಪ್ಲ್ಯಾನ್ ಪಾಡ್ದೆ ಎನ್ನ ಲೈಫ್ ಒಂಜಿ ಫಸ್ಟ್ ಚೇಂಜಸ್ ನನ ನನ ದಾಲ ಚೇಂಜಸ್ ಮಲ್ತಿತ್ರ ಪನ್ಪೆ. ನಿಕ್ಲೆಗೆಲ ಒಂದು ಯೂಸ್ ಆಪುನ ತೂಲೆ. ದಾಯೆ ಪಂಡ ಮಲ್ಲ ಬೇಲೆ ಅತ್ತು, ಒಂಜಿ ಎಲ್ಯ ಮಟ್ಟದ ಬೇಲೆ. ಯಾನ್ ಏನ ಪಂಡ ಜಿಯಾನ್ ಒಂಜಿ ಸ್ಲೇಟ್ ಕನತಿದ್ದು ಇತ್ತಂಡು. ಔಟ್ ಸ್ಕೂಲ್ಗೆ ಸ್ಲೇಟ್ ಬೊಡ್ಚಿಗೆ ಅಕ್ಲೆಗ್. ದಾಯೆ ಪಂಡ ಪುಸ್ತಕ ಬರೆಯರತ್ತೆ ಅಕ್ಲೆಗ್, ಐಕ್ಕೋಸ್ಕರ ಅವು ಸ್ಲೇಟ್ ಅಂಚೆನೆ ಪಿರಿಯಲ್ ಒಂದು ಇತ್ತಂಡು. ಯಾನ್ ಮಸ್ತ್ ಸರ್ತಿ ಏನೋ ಒಂದಿತ್ತೆ, ಏನ ಮಲ್ಪುನು ಏನ ಮಲ್ಪುನು ಉಂದು. ಜಿಯಾನಗ್ ಒರೊರ ಯಾನೆ ABCD ಪೂರ ಬರೆಪಾದ್ ಐಟ್ ಕೊರೊಂದಿತ್ತೆ. ಐಟ್ ಬೊಕ್ಕ ಕೋಡೆ ಯಾನ್ ಇಂಚೆನೆ ಕುಲೊಂದಿಪ್ಪುನಾಗ ಮಂಡೆಗ್ ಬತ್ತಂಡು, ದಾಯೆ ಎನ್ನ ಲೈಫ್ ಒಂಜಿ ಎಲ್ಯ ಚೇಂಜಸ್ ಮಲ್ಪರ ಬಲ್ಲಿ ಪಂಡ ಪನ್ಪ ನಮ ಚೇಂಜಸ್ ಮಲ್ಪೊಡು ಅಂಡ ಆಪುಜಿ. ಆಂಡ ಯಾನ್ ಎನ್ನೆ ತುಕ ಈ ಈ ರೂಪೊಡಂಡಲ ಏನಾಂಡಲ ಚೇಂಜ್ ಚೇಂಜ್ ಆಪುನ ಪಂದ್. ಏನ ಪಂಡ ಇಂಚ ಬರೆಪುನು. ಒಂದು ಜಿಯನ್ನ ಪೊಪ್ಪಾಗಲ ಪಂಡೆ, ಒಂಜಿ ದಿನ ಈರ್ ಬರೆಯರ, ಒಂಜಿ ದಿನ ಯಾನ್ ಬರೆಯರ ಪಂದ್. ಏನ ಪಂಡ ನೆಟ್ ನಮ್ಮ ಪಾಸಿಟಿವ್ ಆದ್ ಬರೆಪುನು. ಏನಲ ರಾತ್ರೆ ಬರೆದ್ ನಮ್ಮ ದೀಯಂಡ ಕಾಣೆ ನಮ್ಮ ಸುರುಕು ಲಕ್ಕದು ಕಣ್ಣು ಬುಲಾದ ತೂವರ ಎದೂರಿಪ್ಪೊಡು ಒಂದು ಸ್ಲೇಟ್ ಕಣ್ಣು ಸುರುಕು ಬೂರೋಡು ನೆತ್ತ ಮಿತ್ತೆ. ಅಪಗ ನಮ್ಮ ನೇನು ಓದುವ ಓದುದಾನ ನಮಕ್ ನಮ್ಮ ಏನ ಪನ್ಪೇರು ಪಾಸಿಟಿವ್ ಎನರ್ಜಿ ತಿಕ್ಕೊಂಡು. ಅಂಚ ಪಂದ್ ಎನ್ನ ಭಾವನೆ. ಇಂಕ ಅಂಚ ಆಂಡ ಐಕ್ಕೋಸ್ಕರ ನಿಕಲ್ನೊಟ್ಲ ಶೇರ್ ಮಲ್ಪುನು. ಯಾನ್ ಇಂಗ್ಲೀಷ್ ಬರೆತೆ. ನಮಕ್ ಕನ್ನಡನೇ ಈಸಿ ಆಪುಂಡು. ಯಾನ್ ಇಂಗ್ಲೀಷ್ ದಾಯೆ ಬರೆತನ ಪಂಡ ಜಿಯನ್ನ ಪೊಪ್ಪಗ್ ಒಂಚೂರು ಪ್ರಾಬ್ಲಮ್ ಆಪುಂಡು ಕನ್ನಡ. ಐಕೋಸ್ಕರ ಇಂಗ್ಲೀಷ್ ಅರೆ ಪಕ್ಕ ಅರ್ಥ ಮಲ್ತೊಂಡ್ರೆ ಆಪುಂಡು. ಕನ್ನಡನ ಯಾನೇ ಪನೊಡು ಆಪುಂಡು ಅರೆಗ್ ಇಂಚ ಇಂಚ ಅಂದ್. ಓದುವೆರ್, ಓದುಜೆರ್ ಇಜ್ಜಿ, ಕೆಲವು ಅರ್ಥ ಆಪುಜಿ ಅರೆಗ್. ಆ ಪಂಡ್ರ ಪಂಡ ಮಸ್ತ್ ವರ್ಷ ಆಂಡ ಅಕ್ಲು ಕನ್ನಡ ಪೂರ ಬುಡ್ದು ಬೊಂಬಾಯಿಡ್ ಇತ್ತಿನತೆ. ಅಂಚ ಯಾನ್ ಇತ್ತೆ ಬರೆತೆ ಏನ ಪಂಡ ಗಾಡ್ is always me ಪಂದ್. ಅದು ಬೊಕ್ಕ ಟುಡೇ is my day, ಬೊಕ್ಕ I am winner, I am a winner ಅಂಚ ಪೂರ ಬರೆದಿತ್ತೆ. I am the best. ತೂವೊಲಿ ನಿಕುಲು.
ಪಂಡ ನಮಕ್ ನಮ್ಮನೆ ಒಂತೆ ಧೈರ್ಯ ಕೊರೊನ್ನು ನಮಕ್ ಏನ ಪನ್ಪೇರು ಇತ್ತೆ I am ಇತ್ತೆ ಏನ ಬರೀತಾ I am a winner ಪಂದ್ ಯಾನ್ ವಿನ್ನರ್ ನಾವು ಎಂಕೊಂಜಿ ಫೀಲ್ ಆಪುಂಡು ಐನ್ ಓದುನಾಗ ಅಂಚ. ತೂಲೆ ನಿಕುಲ್ಲ ಮಲ್ಪುಲೆ, ಏರೆಗ್ಲ ಮಲ್ಪೊಡು ಮನಸ್ಸಿತ್ತಂಡ ಪನ್ಲೆ, ಇಂಚ ಐಡಿಯಾ ಎನ್ನ ಏನ ಕರೆಕ್ಟ್ ಉಂಡ ಇಜ್ಜ ಪಂದ್. ಏರೆಗ್ಲ ಬೊರ್ಚಾಂದನೆ ಇರೋದು ಪತ್ತೊಂದು ಇಪ್ಪುನೇರ್ದು ಎಟ್ಲೀಸ್ಟ್ ಇಂಚ ಬರೆಂಡ ಎಟ್ಲೀಸ್ಟ್ ನೆಮ್ಮದಿ ಆಪುಂಡು. ಯಾನಿನಿ ಕೋಡೆ ರಾತ್ರಿ ಬರೆದಿತ್ತೆ, ಇನ್ ಕಾಂಡೆ ತೀಯತೆ ಎಂಕೊಂತ ಅದನ್ನ ಎನರ್ಜಿ ತಿಕ್ಕಿಲೆಕ ಆಪುಂಡು. ಗಡಿ ಗಡಿ ಐತ ಮಿತ್ತೆ ಕಣ್ಣು ಪೋಪುಂಡು ನಿನ್ನ ಬರ್ಪುನ ಉಲಾಯಿ ಬರ್ಪುನ ಸುರುಕೆ ತಿಕ್ಕುನ ಎಂಕ್ ಎನ್ನ ಬೋರ್ಡ್ ಸ್ಲೇಟ್ ಐತ ಮಿತ್ತು ನಮ್ಮ ಗಡಿ ಗಡಿ ಓದೊಂದು ಇಪ್ಪುನಾಗ ನಮಕೊಂಜಿ ದಾದನ ಎನರ್ಜಿ ತಿಕ್ಕಿಲೆಕ ಆಪುಂಡು ಅಂಚ. ಐಕೋಸ್ಕರ ನಿಕ್ಲು ನಟ್ಟುಡೆ ಶೇರ್ ಮಲ್ತೆ, ನಿಕ್ಲೆಗ್ ಇಷ್ಟ ಆದಿಪ್ಪು ಪಂದ್ ಯಾನ್ ಎನ್ನುವೆ ಒಂದು ಪ್ಲ್ಯಾನ್. ಬೊಕ್ಕ ಇನ ಪಂಡ ಗುಡ್ ನ್ಯೂಸ್ ಪಂಡ್ರೆ ಉಂಡು. ಗುಡ್ ನ್ಯೂಸ್ ಇತ್ತೇನೆ ಪನ್ಪೇನ್, ಹೆಚ್ಚ ಕಾಪಾವುಜಿ ದಾಯೆ ಪಂಡ ನಿಕ್ಲೆಗ್ಲ ಬೇಜಾರಾಪುಂಡು ಬೊರ್ಚಾತ ಪಂದ್. ಗುಡ್ ನ್ಯೂಸ್ ದಾದ ಪಂಡ ಎಂಕ್ಲೆನ ನನೊಂಜಿ ಬಾಲೆ ತೊಟ್ಟಿಲ್ ಉಂಡು, ನಿಕ್ಲು ಮಾತೆರ್ಲ ಬರೊಡು. ಏರ್ನ ಪಣ್ಣುಂಡತೆ ಮೊಕುಲ್ನ ಒಂದು ನಿಮಿಷ ಕ್ಯಾಮ ಮೊಕುಲ್ನ ಒಂದು ಲವ್ ಬರ್ಡ್ಸ್ ಉಂಡತೆ. ಮೊಕುಲು ಕಿನ್ನಿ ದೀತೇರು, ಕಿನ್ನಿ ದೀತುಂಡು ಒಂಜಿ ಪಕ್ಕಿ. ಉಂದಿತ್ತ ರಡ್ಲ ಉಲಾಯಿ ಪೋಂಡು, ಕಿನ್ನಿ ಉಲಾಯಿ ಉಂಡತೆ. ಐಕ್ಕೋಸ್ಕರ ಯಾನ್ ಮೊಬೈಲ್ ಪತ್ತೊಂದು ಬತ್ತಂದು ಅವು ರಡ್ಲ ಉಲಾಯಿ ಪೋಯಿನಿ. ಯಾನ್ ನನೊರ ತೋಜಪ್ಪಾವೆ ಏಪಲ ದಾಯೆ ಪಂಡ ಇತ್ತೆ ನಮ್ಮ ಡಿಸ್ಟರ್ಬ್ ಮಲ್ಪುನ ಸರಿ ಆಪುಜತಿ. ಇತ್ತೆ ಇತ್ತೆ ಇಂಚ ನಾವು ತೋಜಿ ಲೈಟ್ ಪಾಡೊಡು ಆಪುಂಡು, ಅವು ಕಿನ್ನಿಗ್ ದಾಲ ಪ್ರಾಬ್ಲಮ್ ಆಂಡ ಐಕ್ಕೋಸ್ಕರ ಬೊರ್ಚಿ ಪಂದ್. ಮುರಾನಿ ರಾತ್ರೆ ಸೌಂಡ್ ಬರೊಂದಿತ್ತುಂಡು. ಉಂದು ಪಕ್ಕಿಲು ಬುಲ್ತುಂಡಂಡ ಸೌಂಡ್ ಒಂಥರ ಜೋರುಡು ಕೇಂಡತೆ, ಒಂದು ಬೇತೆನೆ ಒಂದು ಸೌಂಡ್ ಬರೊಂದಿತ್ತುಂಡು. ಜಿಯನ್ನ ಪೊಪ್ಪ ದಾದ ಪಂದ್ ತೀಯರಿಗೆ ತೂನಗ ಎಲ್ಯ ಕಿನ್ನಿ ಉಂಡು. ಐಡ್ದ್ ಬೊಕ್ಕ ಮನದನಿ ಕೂಡ ಸೌಂಡ್ ಬರೊಂದಿತ್ತುಂಡು. ಯಾನ್ ರಾತ್ರೆ ಎಂಕ್ ಗೊತ್ತಿತ್ತಿಜಿ ತೂತುನ, ಜಿಯನ್ನ ಪೊಪ್ಪ ತೂತೇರ್ ಪಂದ್ ಎಂಕ್ ಗೊತ್ತಿತ್ತಿಜಿ. ಯಾನ್ ಪಂಡೆ ಏನನ ಸೌಂಡ್ ಬರೊಂದುಂಡು, ಓಲ ಎಲ್ಲಿ ಪೂರ ಇಪ್ಪುನತೆ, ಎಲ್ಲಿ ನಿನ್ನಿ ಬರ್ಪುನ ದಾದನ ಪಂದ್. ಮೂಲು ಇಲ್ಲಡ್ ಇಜ್ಜಿ ಎಲಿ, ಓಲ್ಲ ಬತ್ತಿತ್ತುಂಡ ಪಂದ್ ಎಂಕ್ ಪೋಡಿಗೆ ಆಂಡ್. ಐಡ್ದ್ ಜಿಯನ್ನ ಪೊಪ್ಪ ಪಂಡೇರ್ ಎಲಿ ಅತ್ತು, ಅವು ಪಕ್ಕಿ ಕಿನ್ನಿ ದೀತುಂಡು ಪಂದ್. ಯಾನ್ ತೂವರೆ ಪೋತಿತ್ತಿಜಿ. ಇತ್ತೆಲ ಚೂರು ದೂರೊಡೆ ತೂಯೆ ಆಂಡ ತೋಜು ಮರತ ಬಾಕ್ಸ್ ಅತೆ, ಐಟ್ ತೋಜೊಂದಿಜ್ಜಿ. ತುಲಿ ಯಾನಿತ್ತೆ ಐತ ಕೈತಲ್ ಕುಲ್ಲಿ ಅತೆ, ಇತ್ತೆ ರಡ್ಲ ಪಿದಯಿ ಬತ್ತುಂತು. ಐಕ್ಲೆಗ್ಲ ಪೋಡಿಗೆ ಆಪುನತೆ. ಬೊಕ ಏನ ಪಂಡ ಪನ್ಪೆರ್ ನಮ ಒವ್ಲ ಪಕ್ಷಿಲೆನ ಕಿನ್ನಿ ಆಡ್ ತೆತ್ತಿ ಮುಟ್ಟುವತೆ, ಐಕ್ಲು ಬೊಕ ಮುಟ್ಟುಜ ಪಂದ್. ಐಕೋಸ್ಕರ ಎಂಕ್ ಪೋಡಿಗೆ ಆಪುಂಡು. ಏತ್ ಕಿನ್ನಿ ರೀತಿಂಡಲ ಗೊತ್ತುಜಿ ಅಂಚ. ಅವು ಒಂಜಿ ಗುಡ್ ನ್ಯೂಸ್.
ಉಂದೆಗ್ ಪಿನ್ ಗಟ್ಟಿಡ ಪಾಡೊಡು ಆಪುಂಡು. ದಾಯೆ ಪಂಡ ಒಂದು ಪಿದಯಿ ದೆತ್ತುದು ಪಿನ್ ದೆಪ್ಪುವ, ಪಿದಯಿ ಬರ್ಪ. ಐಕೋಸ್ಕರ ಪಿದಯಿ ಬತ್ತಂಡ ಫ್ಯಾನ್ ಪೂರ ಚಾಲು ಇಪ್ಪುಂಡತೆ, ಮಸ್ತ್ ಡೇಂಜರ್ ಅಂಚ. ಬೊಕ್ಕ ಏನ ಪಂಡ ಐಕೋಸ್ಕರ ಪನ್ಯನ್ ಗುಡ್ ನ್ಯೂಸ್ ಅಂದ್. ಗುಡ್ ನ್ಯೂಸ್ ದಾದ ಪಂಡ ಎಂಕ್ಲೆನ ಇಲ್ಲ ನನ್ನ ಬಾಲೆ ತೊಟ್ಟಿಲುಂಡು ಪಂದ್. ಅವು ಏನ ತೆತ್ತಿದೀತ ನಾನು ಎಂಕ್ಲೆ ಗೊತ್ತಿತ್ತೀಚಿ. ಆನೆರ ತೆತ್ತಿದೀದಿತ್ತು ನಿಕ್ಲೆ ತೊಜಪದಿತ್ತೆ. ಅಪ್ಪಗ ಅವು ಏನ ಪಂಡ ಅವು ಮುಟ್ಟೊಂದಿತ್ತಿಜ್ಜಿ, ಐನ್ ಪೂರ ತಿರ್ತ್ ಪಾಡ್ ಪಾಡ್ದು ಪುಡತ್ತೊಂದಿತ್ತಂಡು. ಈ ಸರ್ತಿ ತೆತ್ತಿದೀತ್ನಲ್ಲ ಗೊತ್ತಿತ್ತಿಜ್ಜಿ, ಖಾಲಿ ಕಿನ್ನಿದ ಸೌಂಡ್ ಬನ್ನಗನೆ ಗೊತ್ತು. ಅಂಚ ಇತ್ತ ನೆಕ್ಲೆಗ್ ಕೊತ್ತಂಬರಿ ತಪ್ಪು ಪಾಂಡು ಮಸಾಲೋಡು ಬರ್ಪುಂಡತೆ. ಅಂಚ ಏನ್ ತಿನ್ಪುಂತುಲೆ. ಮೊಕುಲ್ನ ಅಂತ ಮಸ್ತಿ ಜೋರುಂಡು ಅಂಡ ಅಕುಲಂತ ಪಾಪ. ಏರು ಪಚ್ಚೆದ ಪಕ್ಕಿಲೆಲ್ಲ ಅಕುಲಂತ ಪಾಪ. ಮೊಕುಲ್ನ ಮಸ್ತ್ ಜೋರು ಮಸ್ತಿ ಉಂಡು. ಪಿನ್ನನ ಮಿತ್ ಮಲ್ಪುನ ಐಕುತುಲೆ ಪಿನ್ನಲ್ಲ ದೀಪುಜೆರ್ ಪಂದಾಲ ಇಂಚ ಮಲ್ತ ದೀತನ್. ಅಕುಲು ಮಾತ್ರ ಹೆಚ್ಚ ಪಿದಯ ಬರ್ಪುಜೆರ್. ಕಿನ್ನಿ ಉಂಡು ನಿಕ್ಲೇನಾ? ಕಿನ್ನಿದ ಜಬಲೆಂಕ್ ಆ ಉಂಡು ಕಿನ್ನಿ ಐತವಲ ಉಂಡು. ಮರತ್ತ ಒಂಜಿ ಬಾಕ್ಸ್ ಉಂಡತೆ, ಐತವಲ ಕಿನ್ನಿ ದೀತನ್. ಕಿನ್ನಿ ತುಲೆ ಮೊಬೈಲ್ ತೂಪುನ ಕೈಕಾರ ಕುತ್ತ ಮಲ್ತೊಂದು. ಹಾ, ಒಂಜಿ ಮುಗ್ಗಿನಾಗ ಒಂಜಿ. ಹಾ, ಹೋಮ್ವರ್ಕ್ ಏರ್ ಮಲ್ಪರ? ಆರ್ ಮೇರ್ ಪನೋಡು ಪಂತನತೆ ಅನಿರೆಗ್. ಹಾ, ಬರ್ಸ ಅರ್ಪುಣ ತುಲೆ ಪಾಪ, ಬರ್ಸ ಬರೋದುಂಡ ತುಲೆ. ಅವ್ಲು ಅವ್ಲು ಕಂಡಿಡ್ತುಲೆ ಸೌಂಡ್ ಕೇಂಡ ಬರ್ಸ. ಬರ್ಚ ಬರ್ಚೆ, ನಾನು ಮಂಗೆ ಮಲ್ತೀನಿ. ಬರ್ಪೆ ಬಂದೆ, ನಾನು ಮಂಗೆ ಮಲ್ತದ್ದು. ಚಾಕ್ಲೇಟ್ ಬಂದಿತ್ತಲೆ ಪಾಡೊಂದು ಬತ್ತಿಜೆ ವಿಡಿಯೋ ಗೀತ ಮ್ಯಾಗಿ ಕೋರು ಸುರುಕು ಬೊಕ್ಕ ಬಯ್ಯಾಡ್ ಇತ್ತ ಇಜ್ಜಿ ಇತ್ತ ವನಸ್ ಮಲ್ತನತ ಬಯ್ಯಾಡ್. ಇತ್ತ ಗಂಟೆ ಆಯ್ತಾ ಅಂತುಲ 2 ಗಂಟೆ ಆಯ್ತು. ಆತೆ ಕೊರ್ಪೆ ಪೋಯ್. ಓ ಓಕೆ ಬಾಬಾ, ಆತೆ. ಹ್ಞೂ, ಏತು? ಓ ಆತೆ. ಯಾವ ಆತೆ? ಆತೆ ಯಾತೆ ಊಟಕ್ಕೆ ಅದು ಈತ್ ಕೊರ್ಕಂದಿತ್ತೆ. ಈತ್ ಯಾವ ಯಾವ? ಆತೆ. ಈರೆ ಮಲ್ಪೊಡು ಮ್ಯಾಗಿ. ಅಲ್ಲ, ಆರ್ಮೇರ್ ಪನೊಡು ಬಂತನತ. ಈರ್ ಆರ್ಮೇರ್ ಪನೊಡು ಬಂತನತ. ಈರ್. ಪಾಡ್ಲೆ. ಹಾ. ಮಲ್ಪುಲೆ. ಹಾ. ಇತ್ತಜ್ಜಿ ಬೊಕ್ಕ ಬಯ್ಯಡ್. ಪೊಪ್ಪ ಅರ್ಪೇರ ತೈ ಬೊಕ್ಕ. ಎಂಕ್ ಬರ್ಪುಜಿ ಮ್ಯಾಗಿ ಮಲ್ಪರ.
ಈರ್. ಮತ್ತೆ ಮ್ಯಾಗಿ ಕೊರೊಂಕುಲ್ಲೊಂಡ ಅಂದ್ ನನ್ನ ಹೋಮ್ವರ್ಕ್ ಅಂತ ಪೂರ ಬಾಕಿ, ಹೋಮ್ವರ್ಕ್ ಮಲ್ಪಾಡು. ಈಗ ಎರಡು ವಿಷಯ ಎಲ್ಲ ಪಂದು ಬಿಡಿಯ ತೂಕ ನನ್ನ ಬಯ್ಯ ಮುಟ್ಟ ದಾದ ಹಾಕೊಂಡು ಪಂದ್. ಮಧ್ಯಾಹ್ನದ ಸ್ಪೆಷಲ್ ಬೀಟ್ರೋಟು. ನಾನು ರಡ್ಡ್ ವನಸ್ ಮಲ್ಪರುಂಡು. ಜಿಯನ್ನ ವನಸ್ ಹಾಕೊಂಡು ಬೀಟ್ರೋಟ್ ಹಚ್ಕೊಂಡು ರಡ್ಡ್ ವನಸ್ ಮಲ್ತದ್ದು ಬೊಕ್ಕ ನಿಕ್ಲೆ.
ಜೆತ್ತ್ದಿತ್ತನೆ ಇತ್ತೆ ಲಕ್ಕೇನೆ. ಬರ್ಸತೆ ಜೋರು ನಿದ್ರೆಲ ಬರೊಂದಿತ್ತು ವನಸಾದ್. ಬೊಕ್ಕ ಇನ ಅಲ್ಪ ಕುಲೊಂದು ವನಸ್ಲ ಬೇಗ ಮಲ್ತಿತ್ತ. ಬೊಕ್ಕ ಒಂತೆ ಜೆಪ್ಪು ಬಂದು ಜೆತ್ತನೆ. ಅಂಚ ನಿದ್ರೆ ಬರ್ತನೆ. ಜಿಯನ್ನ ಪೊಪ್ಪಲ ಬತ್ತೇರು. ಐಡ್ ಬೊಕ್ಕ ವನಸ್ಗ್ ಅರ್ಲಿತ್ತೆರ್ ಮಧ್ಯಾಹ್ನ. ಅಂಚ ಮಧ್ಯಾಹ್ನ ಪಂಡ ಮೂಜಿ 4 ಗಂಟೆ ಬತ್ತಂಡು. ಅಂಚ ಬನ್ನಾಗ ಇತ್ತೆ ತಾಂಡ್ 5 ಗಂಟೆ ಬತ್ತಂಡು. ಇಲ್ಲಿ ಮುಗಾಲುಂಡು. ನನ್ನ ಬಯ್ಯಡ್ ಜಿಯಾನ ಟ್ಯೂಷನ್ ತಂಪಾರುಂಡು. ಕಾಂಡೆ ಸ್ಕೂಲ್ ಇತ್ತಿಜಿ. ನನ್ನ ಟ್ಯೂಷನ್ ಕಂಡಲ ಬುಡ್ದು ಬರ್ಪೆ ಅಂದ್. ಒಂಜಿ ಕಡೆಟ್ ಅಲ್ಪ ನೀರು ಜಿಂಜುಂಡು ಪೋವಾರ. ನೆಕ್ಸ್ಟ್ ಬೊಕ್ಕೊಂಜಿ ಕಡೆಟ್ ಪೋವೊಡಾಪುಂಡು. ಕೋಡೆಲ ರಜೆ ಇತ್ತಿನ, ಇನಿಲ ರಜೆ ಮಲ್ಪಾರ ಮನಸಾಪುಜಿ. ಸ್ಕೂಲ್ಗುಲ ರಜೆ ಉಂಡು, ಟ್ಯೂಷನ್ಗುಲ ರಜೆ ಮಲ್ಪಾರ ಮನಸಾಪುಜಿ. ಎಲ್ಲ ಬೊಕ್ಕ ಮಸ್ತ್ ಕಿರಿಕಿರಿ ಮನ್ಪೆ. ಅಂಚ ಚಾ ಒಂಜಿ ಪರ್ಕಂದು ಇಂಚ ಚಾಲ ದೀತೆ. ಚಾ ಕೊಂದ ಒಂದುಂಡು, ಕೊದಿ ಒಂದುಂಡು. ಜಿಯಾನೂರಿ ಯಾನ್ ಜೈದೆ, ಜಿಯಾನ್ ಜೈಜ್ಜೆ ಕುಲೋಂದೆ. ನಾನು ಟ್ಯೂಷನ್ ಪೊರ್ತನ್ನಾಗ ಅಜ್ಜೆ ತೋನ್ ಪೋದು. ಬರ್ಸ ಬತ್ತುಂಡ ಪಿರ ಪೋರ ಉರು ಉರು ಆಪುಂಡು. ಒಂಜಿ ಕಡೆ ನರಕ ನರಕ ಆಪುಂಡು ಎಂಕ್. ಕಾರ್ ಪೂರ ಚಂಡಿ ಆನಗ, ಹೆಚ್ಚ ಚಂಡಿ ಆಂಡ ಕಾರ್ ಉಂದು ಆಪುಂಡು. ಏನ ಏನನ್ಪೆರ್, ನಂಜಿ ತಿನ್ಪುನಂದೆ ಪುರಿ ತಿನ್ಪುನ ಅಂಚ ಆಪುಂಡು ಎಂಕ್ ಕಾರ್. ಊರುಡ್ಲ ಅಂಚೆನೆ ನೀರಡ್ ಪೂರ ಮಸ್ತ್ ಪೋಯಂಡ ಸೌಂಡ್ ಆಯಿಲಕ ಆಪುಂಡು. ಏನ ತೂಯಿನ ಮಸ್ತ್ ಪುರಿ ತಿನ್ಲೆಕ ಆಪುಂಡು ಎಂಕ್. ನೆಟೆಲ ಅಂಚೆನೆ. ಅವೊಂಜಿ ಆಂಡ ಏರೆಗ್ ಆವೈತ. ಉಂದು ಮಸ್ತ್ ಕಿರ್ಮುನದ ಒಂಜಿ ಮಲ್ಲ ಟಾರ್ಚರ್. ಊರುಡಂಡ ಐಕ್ ಮರ್ದಾಂಡಲ ಮಲ್ಪರ ಆಪುಂಡು. ಮೂಲು ಮೆಡಿಕಲ್ ಇರ್ದೆದಾಲ ಕನವಡಾತೆ. ಎಂಕ್ ಅಂಚ ಪೋಡಿಗೆ ಆಪುಂಡು. ಕಾರ್ ನಂಜಿ ತಿನ್ಪುನು, ನಂಜಿ ತಿನ್ಪುನು ಪನ್ಪೆರ್ ಕೆಲವೆರ್, ಪುರಿ ತಿನ್ಪುನು ಪನ್ಪೆರ್. ಅಂಚ ಅಂಚ ಆಂಡ ಅಂಚ. ಆ ಫ್ರೆಂಡ್ಸ್, ಇತ್ತೆ ಇಲ್ಲಿಯ ವೀಡಿಯೋ ನೀಟಾಗಿ ಎಂಡ್ ಮಲ್ಪೆ. ದಾಯೆ ಪಂಡ ನನ ಚಾ ಒಂಜಿ ಪರ್ದ್ ಆಂಡ 5 ಗಂಟೆ ಆಂಡ್. ನೀರು ಇತ್ತೆ ಕೊರಿಯಡ ನೀರು ಜಿಂಜವೆ. ನೀರು ಕೊರ್ಜೆರ್ ಪಂಡ ನನ ಚಾ ಪರ್ದ್ ಜಿಯಾನಿಗೆ ಚಾ ಪೂರ ಕೊರ್ತಾನಾಗ ಸರಿ ಆಪುಂಡು. 5 ಗಂಟೆ ಆಪುಂಡು. ಜಿಯಾನ ಇತ್ತೆ 6 ಗಂಟೆ ಟ್ಯೂಷನ್ ಬುಡ್ಪುನತೆ. ಅಂಚ ನೆಕ್ಸ್ಟ್ ದ ವೀಡಿಯೋಡ ತಿಕ್ಕುವೆ. ದಾಯೆ ಪಂಡ ಬತ್ತದ ಅಡಿಗೆ ಪೂರ ಆರಂಡ ಐಕೋಸ್ಕರ. ಮಾತೆರೆಗ್ಲ ಬಾಯ್ ಬಾಯ್ ಮನ್ಪೆ. ಏನ ಪನೊಡುಂದೆ ಮಂಡೆ ಪೋಂದು ಇಜ್ಜೆ. ಎಂಚಿನ ಮಂಡೆ ಒಂಜಿ ಆಲೋಚನೆ ಮಲ್ತೊಂದು ಇಪ್ಪೆ ಯಾನ್, ಐಕೋಸ್ಕರ. ಆ ಫ್ರೆಂಡ್ಸ್, ಇನಿತ ಇಲ್ಲಿಯ ವೀಡಿಯೋ ನೀಟಾಗಿ ಎಂಡ್ ಮಲ್ಪೆ. ನೆಕ್ಸ್ಟ್ ದ ವೀಡಿಯೋ ತಿಕ್ಕು. ಒಂಚೂರು ವೀಡಿಯೋ ಇಷ್ಟ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಮಾತೆರೆಗ್ಲ ಬಾಯ್ ಬಾಯ್.